ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅನ್ಕೊಳ್ತಾ ಇದ್ದೀನಿ. ನಾನೀಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತು ಮಂಗಳವಾರ ಆಯಿತು, ಎಲ್ಲ ಕೆಲಸ ಆಗೈತಿ. ನಾನು ಕೂಡ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ಅಡುಗೆ ಮನೆದೆಲ್ಲ ಮುಗ್ದೈತೆ ಅಂತ ಹೇಳ್ಬೋದು ಕೆಲಸ. ಮತ್ತು ಕಾವೇರಿ ಡ್ಯೂಟಿಗೆ ಹೋದ್ಲು. ಕಾವೇರಿಗೆ ಇವತ್ತು ಪುಳಿಯೋಗರೆ ಮಾಡಿದ್ದೆ, ಹಾಗೆ ಟಿಫನಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಟಿಫನ್ ಮಾಡಿದ್ವಿ, ಆಕಿನೂ ಕೂಡ ಡ್ಯೂಟಿಗೆ ಹೋದ್ಲು, ನಾನು ಕೂಡ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಸದ್ಯಕ್ಕಂತೂ ಅಡುಗೆ ಮನೆದು ಮುಗ್ದಂಗಂತ ಕೆಲಸ. ನೋಡ್ಬೇಕು, ಮಕ್ಕಳು ಬಂದ್ರೆ ಏನಾದರೂ ಬೇಡಿದ್ರೆ ಮಾಡೋದಷ್ಟೇ ನಮ್ಮ ಮಧ್ಯಾಹ್ನಕ್ಕೆ, ಇಲ್ಲಾಂದ್ರೆ ಏನಿಲ್ಲ ಸ್ನೇಹಿತರೆ. ಮತ್ತು ಲಾಗ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, <laughs> ನೋಡ್ತಾ ಇರ್ಬೋದು. ಏನಿಲ್ಲ, ನನ್ನ ಡೈಲಿ ರುಟೀನ್ ಇರ್ತೈತಿ ಇವತ್ತು. ಸೊ ಹೀಗೆ ಸಪೋರ್ಟ್ ಮಾಡ್ರಿ, ನಿಮ್ಮೆಲ್ಲರ ಪ್ರೀತಿಯನ್ನ ಕೊಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಏನು ನಡ್ಸಿನಪ್ಪ ಕೆಲಸ ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಹಾಗಿದ್ರೆ ತಡ ಮಾಡೋದು ಬೇಡ, ನೋಡೋಣ ಇವತ್ತಿನ ದಿನ ಹೆಂಗೆಲ್ಲ ಹೋಕೈತಿ, ಏನೇನೆಲ್ಲ ಆಕೈತಿ, ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೇನೆ. ನೀವು ಕೊನೆಯವರೆಗೆ ವಿಡಿಯೋನ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಟೈಮ್ ಒಂದು 10 ಗಂಟೆ, ಆದ್ರೆ ಬಿಸಿಲು ಮಾತ್ರ ಮಧ್ಯಾಹ್ನ 3 ಗಂಟೆದ್ದೈತಿ. ಅಷ್ಟೊಂದು ಬಿಸಿಲು ಐತಿ ನೋಡ್ರಿ. ನೋಡ್ತಾ ಇದ್ರಲ್ಲ, ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಬಿಸಿಲೈತಿ. ಮತ್ತು ಬಿಸಿಲಿದ್ರೆ ಅದ್ರದ್ದು ಒಂದು ಫಾಯ್ದಾ ನಾನು ತೊಗೊಳಕತ್ತೀನಿ ಬಿಸಿಲಿಂದು. ಏನಪ್ಪ ಅಂದ್ರೆ ನೋಡ್ರಿ, ಒಣ ಅವಲಕ್ಕಿ ಶೇಂಗಾನ ಬಿಸಿಲಿಗೆ ಇಟ್ಟೀನಿ. ಚಂದಾಗ ಒಣಗಿದ್ವು ಅಂದ್ರೆ ಶೇಂಗಾ ಏನಾಗ್ತಾವಲ್ಲ, ಕೆಡಂಗಿಲ್ರಿ, ಚಲೋ ತಂಗೆ ಬಿಸಿಲಿಗೆ ಒಣಗಿಸಿದ್ವಿ ಅಂದ್ರೆ. ಅದಕ್ಕೋಸ್ಕರ ಮತ್ತು ಒಣ ಅವಲಕ್ಕಿನೂ ಸ್ವಲ್ಪ ಬಿಸಿಲಿದ್ದಾಗನ ಒಣಗಿಸಿಡ್ತೀನಿ. ಮತ್ತು ಬಿಸಿಲಿಗೆ ಒಣಗಿಸಿದ್ರೆ ಏನಾಗ್ತಾವೆ, ಕ್ರಿಸ್ಪಿ ಆಗ್ತಾವೆ ಅವಲಕ್ಕಿ. ಹಿಂಗಾಗಿ ಬಿಸಿಲಿಗೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದಿಷ್ಟು ಒಣ ಕೊಬ್ಬರಿ ತೊಗೊಂಡು ಬಂದಿದ್ದೆ ನಾನು. ಲಾಸ್ಟ್ ಮಂತ್ ತೊಗೊಂಬಂದಿದ್ದೆ ಅನ್ಸತ್ತೆ. ನಾನು ಈ ಥರ ತಂದಿಟ್ಕೊಂಡಿರ್ತೀನಿ, ಲಾಸ್ಟ್ ಮಂತ್ ತಂದಿದ್ದೆ, ಅವಾಗಲೂ ಒಂದ್ಸರಿ ಒಣಗಿಸಿದ್ದೆ. ಇವತ್ತು ಬಿಸಿಲು ಚೆನ್ನಾಗೈತಿ. ಇವತ್ತು ಅವು ಏನಾಗ್ತಾವ್ರಿ, ಒಣಗಿಸಿಟ್ರೆ ಏನಾಗ್ತಾವಲ್ಲ, ಬಾಳ್ಕೆ ಬರ್ತಾವೆ, ಇಲ್ಲಾಂದ್ರೆ ಒಂಥರ ಫಂಗಸ್ ಬಂದಂಗೆ ಆಗ್ಬಿಡ್ತಾವೆ. ಅದಕ್ಕೋಸ್ಕರ ನಾನು ಮಸ್ತಾಗೆ ಬಿಸಿಲಿತ್ತು, ಚಲೋ ತಂಗೆ ಒಣಗಲಿ ಅಂತ ಕೊಬ್ಬರಿ ಕೂಡ ಒಣಗಿ ಹಾಕೀನಿ. ಸೊ ಈ ರೀತಿ ಒಂದು ಬಿಸಿಲಿನ ಉಪಯೋಗನ ನಾನು ತೊಗೊಳಕತ್ತೀನಿ. ಬಿಸಿಲಿದ್ದಾಗ ಇಂಥವೆಲ್ಲ ಕೆಲಸ ಚಲೋ ಅಂತ ಹೇಳಿ ನೋಡ್ತಾ ಇರ್ಬೋದು. ಮತ್ತು ನಿನ್ನೆ ಹಸನ್ ಮಾಡಿಟ್ಟೀನಿ ಜೋಳ ಗೋಧಿ. ತಮ್ಮ ನಿನ್ನೆ ಬಾಡಿಗೆ ಹೋಗಿದ್ದ, ನನ್ನ ಕಾರಿಗೆ ಬಾಡಿಗೆ ಇತ್ತು ನೋಡಿದ್ರಿ, ಬಂದಿದ್ದ. ಹಿಂಗಾಗಿ ಗಿರ್ನಿಗೆ ಹೋಗಿಲ್ಲ, ಇವತ್ತೇನು ಹೋಗ್ತಾನೋ ಮಾಡ್ತಾನೋ ನೋಡಬೇಕು. ಇಟ್ಲೇ ಇಟ್ಟೀನಿ ಹಸನ್ ಮಾಡಿದ್ದ. ಮತ್ತು ಇಲ್ಲೇ ನಾ ಏನು ಮಾಡಾಕತ್ತೀನಪ್ಪ ಅಂದ್ರೆ ಗೋಡಂಬಿನ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ ಸ್ನೇಹಿತರೆ. ಡ್ರೈ ಫ್ರೂಟ್ಸ್ ಲಡ್ಡುಗೆ ಬೇಕೇ ಬೇಕು. ಸೊ ಹೀಗಾಗಿ ನಾನು ಸ್ವಲ್ಪ ಫ್ರೀ ಇದ್ದಾಗ ಈ ಥರ ಕಟ್ ಮಾಡಿಡ್ತೀನಿ. ನಾನು ಈ ಥರ ಕಟ್ ಮಾಡಿದ್ದನ್ನು ತುಪ್ಪದಲ್ಲಿ ಫ್ರೈ ಮಾಡಿನ ಉಂಡಿಗೆ ಹಾಕ್ತೀನಿ. ಹೀಗಾಗಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡ್ರೆ ಬೇಗ ಆಗ್ತೈತಿ, ಆರ್ಡ್ರ್ ಬಂದಾಗ ಪಟ್ನ ಮಾಡ್ಬೋದು. ಆವಾಗ ಕಟ್ ಮಾಡ್ಕೋತ ಕೂಡೋಕ್ಕಾಗಂಗಿಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲೇ ಇವನ್ನ ಕಟ್ ಮಾಡಾಕತ್ತೀನಿ. ಸೊ ಈ ರೀತಿ ನನ್ನ ಸ್ನೇಹಿತರು ಆರ್ಡ್ರ್ ಕೊಡ್ತಾರೆ, ನಾನು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕಂತ ಈ ರೀತಿಯಾಗಿ ಎಲ್ಲ ತಯಾರಿ ನಡೆಸೇನಿ ನೋಡ್ರಿ ಸ್ನೇಹಿತರೆ. ನಿಮ್ಮ ಆರ್ಡ್ರ್ ಸಲುವಾಗಿ ಅಷ್ಟೇ ವೇಟಿಂಗ್. ಈಗ ಪಟ್ ಅಂತ ಆರ್ಡ್ರ್ ಕೊಟ್ಬಿಡ್ರಿ, ಮಾಡಿ ಕಳಿಸ್ಕೊಟ್ಬಿಡ್ತೀನಿ.
ಸ್ನೇಹಿತರೆ, ನಾನೇನು ಖಾರದ ಪೌಡರ್ ಕುಟ್ಟಿಸಿದ್ದೆ 20 kg, ನಿಮ್ಗೆ ಒಂದು ಲಾಗ್ ಒಳಗೆ ಶೇರ್ ಮಾಡಿದ್ದೆ ನಾನು. ಚಿಲ್ಲಿ ಪೌಡರ್ ಅದು ಸಾನ್ಸಿದ್ಲ ರೀ, ಒಂದು ಕಡೆ ಸಾನ್ಸಿ ಉಪ್ಪು ಬೆರೆಸಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಅದು ಲಾಗ್ ಕೂಡ ನಿಮ್ಗೆ ಶೇರ್ ಮಾಡಿದ್ದೆ ನಾನು. ಅದು ಸಾನಿಸಿದಾಗ ಭಾಳ ಮ್ಯಾಲೆ ಉಟ್ಟಂದು ಉಟ್ಟಂದು ಬಂದಿತ್ತು. ಅದನ್ನು ಎತ್ತಿಟ್ಟಿದ್ದೆ ನಾನು, ಎತ್ತಿಟ್ಟಿದ್ದೆ. ಈಗ ಮೊನ್ನೆ ಅವ್ವಾರು ಏನೈತಲ್ಲ, ಮೆಣಸಿನ್ಕಾಯಿ ತೊಗೊಂಡು ಬಂದ್ರು ಅವರು, ಒಣ ಮೆಣಸಿನ್ಕಾಯಿ. ಅವ್ರು ಏನು ಮಿಲ್ಲಿಗೆ ಒಯ್ಯಾಕತ್ತಿದ್ರಲ್ಲ, ಅವಾಗ ಅದು ಉಟ್ಟಂದು ಏನು ಎತ್ತಿಟ್ಟಿದ್ನಲ್ಲ ಅದನ್ನು ಕೊಟ್ಟು ಕಳಿಸಿದೆ, ಇನ್ನೊಂದ್ಸಲ ಮಿಲ್ ಮಾಡಿಸಿ ತೊಗೊಂಡು ಬರ್ರಿ ಅಂತ. ಅದನ್ನು ಒಯ್ದು ಮಿಲ್ ಮಾಡಿಸಿ ತೊಗೊಂಡು ಬಂದಾರ ಪೌಡರ್, ಖಾರದ ಪೌಡರ್ ಕೊಟ್ಟು ಕಳ್ಸಾಳವ್ವ. ಈಗ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕು ನೋಡ್ರಿ ನಾನು. ಅಂದ್ರೆ ಅಲ್ಲೇ ಮಿಲ್ಲಿಗೆ ಕೊಟ್ಟು ಕಳ್ಸಿದ್ದಾರೆ, ಮಿಕ್ಸಿ ಮಾಡ್ಕೋಬೇಕಂದ್ರೆ ಭಾಳ ಇತ್ತದ. ಅದಕ್ಕೆ ಅವ್ವ ಏನಂದಿದ್ಲ, ಇಲ್ಲ ನಾವು ಮೆಣ್ಸಿನ್ಕಾಯಿ ತಂದು ಖಾರ ಕುಟ್ಸಕ್ಕೆ ಹೋಕ್ಕೇವಲ್ಲ ಅವಾಗ ತೊಗೊಂಡು ಹೋಗ್ತೇವೆ ತಗೋ, ಅವ್ರ ಕಡೆನ ಕುಟ್ಟಿಸ್ಕೊಂಡು ಬರೋಣ ಸಣ್ಣಗೆ ಅಂದಿದ್ಲ. ಸೊ ಮೊನ್ನೆ ಒಯ್ದಿದ್ರೆ ಇವತ್ತು ತಂದು ಕೊಟ್ರು ನೋಡ್ರಿ ಖಾರ ಕುಟ್ಟಿಸಿ. ಇದನ್ನು ಡಬ್ಬಿಗೆ ಹಾಕ್ಕೋಬೇಕು. ಮತ್ತು ಇದನ್ನೇನು ಕೊಡಾಕ ಬಂದಿದ್ದಲ್ಲ ತಮ್ಮ, ಅವಾಗ ನಾ ಗಿರ್ನಿಗೆ ತೊಗೊಂಡು ಹೋಗಿದ್ದ. ಅಂದ್ರೆ ಅವರು ಗಿರ್ನಿಗೆ ಹೋಗೋದಿತ್ತಂತ. ನಾನು ಗೋಧಿ ಜೋಳ ತೊಗೊಂಡು ಹೋಗಿದ್ದ. ತೊಗೊಂಡು ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬಂದಿಟ್ಟಾನ್ರಿ. ಈಗ ಇವನೇನು ಮಾಡ್ಬೇಕಪ್ಪ ಅಂತಂದ್ರೆ ಜರಡಿ ಹಿಡಿದು ಹಿಟ್ಟಿನ ಡಬ್ಬಿಗೆ ತುಂಬಬೇಕು. ಆದ್ರೆ ಈಗ ಸದ್ಯಕ್ಕೆ ಇಷ್ಟ ಇರಲಿ, ಸ್ವಲ್ಪ ಇಷ್ಟ ಇರಲಿ, ಯಾಕೆ ಅನ್ನೋದು ಹೇಳ್ತೀನಿ ನಿಮಗೆ. ಸೊ ಇದು ಡಬ್ಬಿಗೆ ಹಾಕ್ಕೋಬೇಕು, ಇದನ್ನು ನಂತರದಲ್ಲಿ ಹಾಕ್ತೀನಿ. ಮತ್ತು ನಾನು ಗೋಡಂಬಿನ ನೋಡ್ರಿ ಕಟ್ ಮಾಡತ್ತಿದ್ನಲ್ಲ, ಸೊ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ನಾನು ಆಲ್ಮೋಸ್ಟ್ ಎಲ್ಲ ಫ್ರೀಝರ್ನಾಗ ಇಟ್ಟಿರ್ತೇನೆ ರೀ, ಯಾಕಂದ್ರೆ ಡ್ರೈ ಫ್ರೂಟ್ಸ್ ಎಷ್ಟು ಕಾಸ್ಟ್ಲಿ ಐತೆ ಅನ್ನೋದು ನಿಮ್ಗೆ ಗೊತ್ತನ ಐತಿ. ಅದಕ್ಕೆ ನಾನು ಯಾವಾಗ್ಲೂ ಎಲ್ಲ ನೀಟಾಗಿ ಫ್ರೀಝರ್ನಾಗ ಇಟ್ಟಿರ್ತೀನಿ. ಇದು ಬದಾಮ್ ನೋಡ್ರಿ, ಕಟ್ ಮಾಡಿದ್ದು ಇಷ್ಟ ಇಷ್ಟ ಐತಿ, ಇವು ಕಟ್ ಮಾಡು ಇದ್ರೊಳಗೆ ಇಟ್ಟೀನಿ. ಮತ್ತು ಎಕ್ಸ್ಟ್ರಾ ಗೋಡಂಬಿ ಎತ್ತಿಟ್ಟೀನಿ ಅದ್ರಾಗ. ಇವು ಬಿಳಿ ಎಳ್ಳು, ಮತ್ತು ಇನ್ನು ಎಕ್ಸ್ಟ್ರಾ ಬದಾಮ್ ರೀ ಇವು. ಇವು ಇಡೀ ಬದಾಮ, ಇವು ಇಲ್ಲಿ ಇಷ್ಟದಾವ, ಇವನ್ನ ನಾಳೆ ಕಟ್ ಮಾಡ್ತೀನಿ. ಒಂದು ದಿವಸ ಬೋರ್ ಆಗಬಾರ್ದಲ್ಲ ಅಂಥೇಳಿ. ಉಳ್ದಿದ್ವೆಲ್ಲ ಕೇರ್ ಬೀಜ, ಗಸಗಸೆ ಮತ್ತು ಪಿಸ್ತಾ ಇವೇನದಾವಲ್ರಿ ಇವು ಕುಂಬಳಕಾಯಿ ಬೀಜ ಎಲ್ಲನೂ ಈ ರೀತಿ ಕಟ್ ಮಾಡಿ ಫ್ರೀಝರ್ನಾಗ ಇಟ್ಟಿರ್ತೀನಿ, ಕೆಡಂಗಿಲ್ಲ ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ಹೇಳ್ದಾಗೆ ಅಡುಗೆ ಮನೆದಂತೂ ಮುಗ್ಸೇನಂತ ಹೇಳಿದ್ದೆ ಕೆಲಸ. ಬಾಂಡೆ ಗಿಂಡೆ ಅವಾಗನೇ ಇದ್ದಷ್ಟು ತೊಳೆದು ಬಿಟ್ಟಿದ್ದೆ ನಾಷ್ಟ ಮಾಡೋತ್ಲೇನ. ಈಗೇನೈತಿ, ಮತ್ತು ರೈಸ್ ಅಷ್ಟೇ ಮಾಡಿದ್ದೆ, ಪುಳಿಯೋಗರೆ ಮಾಡಿ ಕಟ್ಟಿ ಕಳಿಸಿದೆ ಕಾವೇರಿಗೆ. ಸೊ ಈಗ ವೈಟ್ ರೈಸ್ ಐತಿ. ರೈಸ್ ಯಾಕೋ ಬೋರ್ ಆಗಾಕತೈತಿ <laughs> ಊಟಕ್ಕೆ. ಟೈಮ್ 1 ಗಂಟೆ ಆಯ್ತು ರೀ ಈಗ. ಅದಕ್ಕೋಸ್ಕರ ಚಪಾತಿ ಹಿಟ್ಟು ಕಲಸಿದ್ರೆ ಆಯ್ತಂತ ಅಡುಗೆ ಮನೆಗೆ ಬಂದೆ ಸ್ನೇಹಿತರೆ ನಾನು. ನೋಡ್ರಿ ಗೋಧಿ ಹಿಟ್ಟು ಇಷ್ಟೇ ಎಷ್ಟೈತಿ.
ಇಷ್ಟ ಐತಿ ಗೋಧಿ ಹಿಟ್ಟು. ಈಗ ಗೋಧಿ ಹಿಟ್ಟು ಕಲಿಸ್ಬಿಡ್ತೀನಿ. ಒಂದೆರಡು ಬಿಸಿ ಚಪಾತಿ ಮಾಡ್ಕೊಂಡ್ರಾತಂತ ಹೇಳಿ. ಇವತ್ತು ಮಂಗಳವಾರ ರೀ, ನಮ್ಮ ಮನೆಯೊಳಗೆ ರೊಟ್ಟಿ ಮಾಡಲ್ಲ, ಅದಕ್ಕೋಸ್ಕರ ಒಂದೆರಡು ಚಪಾತಿ ಮಾಡ್ಕೊಳ್ತೀನಿ. ಯಾಕೋ ರೈಸ್ ಬ್ಯಾಡ್ ಅನ್ಸಾಕತೈತಿ, ಚಪಾತಿ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ಮತ್ತು ಈ ಡಬ್ಬಿನೂ ಇದ್ದಷ್ಟು ಹಿಟ್ಟು ನಾದಿಬಿಟ್ನೆ ಅಂದ್ರೆ ಡಬ್ಬಿನೂ ಖಾಲಿ ಆಗ್ತೈತಿ. ಡಬ್ಬಿ ಸ್ವಚ್ಛ ಮಾಡಿನ ಅಂದ್ರೆ ತೊಳೆದು ಬಿಡ್ತೇವೆ ರೀ, ಯಾವಾಗ ಖಾಲಿ ಆಕೈತೆ ಅವಾಗ ತೊಳೆದನ ಮತ್ತು ಬೇರೆ ಹಿಟ್ಟು ತುಂಬ್ತೇವೆ. ಸೊ ಅದಕ್ಕೋಸ್ಕರ ಮತ್ತು ಜೋಳದ ಹಿಟ್ಟನ್ನು ಇಷ್ಟ ಐತ್ರಿ, ಅದು ಒಮ್ಮೆ ಮಾಡಿದ್ರೆ ಖಾಲಿ ಆಗ್ತೈತಿ. ಅದಕ್ಕೆ ಎರಡು ಡಬ್ಬಿ ತೊಳೆದು ಕ್ಲೀನ್ ಮಾಡಿ ಆಮೇಲೆ ಈಗ ಹಾಕಿಸ್ಕೊಂಬಂದು ಹಿಟ್ಟು ಜರಡಿ ಹಿಡಿದು ತುಂಬಿಟ್ಬಿಟ್ರೆ ಆಯ್ತು ರೀ. ಇದನ್ನು ಜರಡಿ ಹಿಡ್ದು ಇಟ್ಟೇವಿ. ಸೊ ಈಗ ಇದನ್ನು ಹಾಕ್ಕೋತೀನಿ. ಇದಿಷ್ಟು ಹಿಟ್ಟು ನಾದಿ ಬಿಡ್ತೇನೆ. ಇದು ಜೋಳದ ಹಿಟ್ಟು ನೋಡ್ರಿ, ಸ್ವಲ್ಪ ಐತೆ ಅದು, ಒಮ್ಮೆ ಮಾಡಿದ್ರೆ ಖಾಲಿ ಆಗ್ತೈತೆ. ಅದಕ್ಕೆ ಹಿಟ್ಟು ಹಾಕ್ಸಿಸಿದ್ದೀನಿ ನಾನು. ನಮಗೆ ಜೋಳದ ಹಿಟ್ಟು ಗೋಧಿ ಹಿಟ್ಟು ಬೇಕೇ ಬೇಕಾ ರೊಟ್ಟಿ ಚಪಾತಿ, ಅದ್ರ ಸಲುವಾಗಿ ನೋಡ್ರಿ. ಈಗ ಹೇಳ್ದ ಹಾಗೆ ಇದನ್ನು ಕಲಸಿ ಒಂದೆರಡು ಚಪಾತಿ ಮಾಡೋಣ ಅಂತ ಊಟಕ್ಕೆ. ಮಕ್ಕಳು ಬಂದೇ ಇಲ್ಲ ನೋಡ್ರಿ ಮನೆ ಕಡೆ. ಈ ಬಿಸಿಲಿಗೂ ಒಲ್ಲೆ ಅನ್ನಿಸ್ತೈತೆ ಅವ್ರಿಗೆ ಅಡ್ಡಾಡಕ್ಕೆ ಆ ಕಡೆ ಈ ಕಡೆ. ಬಂದಿಲ್ಲ ಯಾಕೋ, ಆಮೇಲೆ ಬರ್ತಾರೋ ಏನು ಮಾಡ್ತಾರೋ. ಹಿಟ್ಟಂತೂ ನಾದಿಡ್ತೀನಿ. ಹಿಟ್ಟು ಕಲಸಿ ಒಂದು 10 ನಿಮಿಷ ಇರಲಿ ರೀ, 10 ನಿಮಿಷ ನೆನೀಲಿ. ಸ್ನೇಹಿತರೆ, ಚಪಾತಿ ಹಿಟ್ಟು ಕಲಸಿಟ್ಟೇನಿ. ಚಪಾತಿ ಜೊತೆಗೆ ಪಲ್ಯ ಸಾರು ಏನೂ ಇಲ್ಲ. ಅದಕ್ಕೆ ಏನು ಮಾಡೋದಪ್ಪ ಅದ್ರ ಜೊತೆಗೆ ಕಾಂಬಿನೇಷನ್ ಅಂಥೇಳಿ ವಿಚಾರ ಮಾಡಿದೆ. ಒಬ್ಬರಿಗೆ ಮಾಡ್ಕೊಳಕ್ಕೆ ಬೇಜಾರಲ್ರಿ, ಪಲ್ಯ ಸಾರು ಎಲ್ಲಿ ಮಾಡೋದಪ್ಪ ಅಂಥೇಳಿ ಏನು ಮಾಡಾಕತ್ತೀನಿ ನಾನು, ಈರುಳ್ಳಿ ಪರೋಟ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ, ಉಳ್ಳಾಗಡ್ಡಿ ಪರೋಟ ಮಾಡಿದ್ರೆ ಆಯ್ತು, ಗೋಧಿ ಹಿಟ್ಟು ನಾದಿದ್ದೆ ಐತೆ ಅಂಥೇಳಿ. ಇಲ್ಲಿ ನಾನು ಸಣ್ಣ ಎರಡು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಎರಡು ಹಸಿಮೆಣ್ಸಿನ್ಕಾಯಿನೂ ಜಿನಗಾಗೆ ಹೆಚ್ಚಿನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ. ಇದಕ್ಕೆ ಉಳ್ದಂಥ ಮಸಾಲೆಗಳನ್ನು ನಾನೀಗ ಸೇರಿಸ್ಕೊಳ್ತೀನಿ. ಇದನ್ನು ಮಕ್ಕಳ ಟಿಫನಿಗೆ ಹಾಕ್ಬೋದು ನೋಡ್ರಿ, ಹಾಕ್ಬೋದು. ಇಲ್ಲ ಸ್ಕೂಲಿಂದ ಹಚ್ಕೊಂಡು ಬಂದಿರ್ತಾರಲ್ಲ ಸಾಯಂಕಾಲ ಟೈಮಿಗೆ ಫಟ್ ಅಂತ ಹೇಳಿ ಮಾಡಿ ಕೊಡ್ಬೋದು. ಬೇಕಾದರೆ ಇದ್ರೊಳಗೆ ಸಾಕಷ್ಟು ತರಕಾರಿಗಳನ್ನು ಸೇರಿಸ್ಬೋದು ನೀವು. ಆಲೂ ಪರೋಟ ಅದು ಮಾಡ್ತೀವಲ್ಲ ಸೇಮ್, ಬಟ್ ನನ್ನ ಹತ್ರ ಈಗ ಆಲೂಗಡ್ಡೆ ಕುದಿಸಿದ್ದಿಲ್ಲ, ಅರ್ಜೆಂಟಿಗೋಸ್ಕರ ಎಮರ್ಜೆನ್ಸಿಗೆ ಮಾಡಾಕತ್ತೀನಿ ಉಳ್ಳಾಗಡ್ಡಿ ಪರೋಟ. ಇದಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಇದಕ್ಕೂ ಹಿಟ್ಟು ಅದಕ್ಕೂ ಉಪ್ಪು ಹಾಕೀನಿ ನಾನು, ಅದಕ್ಕೆ ಸ್ವಲ್ಪ ಹಾಕ್ಕೊಂಡೆ. ಮತ್ತು ಒಂಚೂರು ಕಾಳು ಮೆಣಸು ಪುಡಿ ಹಾಕ್ಕೊಳ್ತೀನಿ, ಪೆಪ್ಪರ್ ಪೌಡರ್.
ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಪೌಡರ, ಜೀರಿಗೆ ಅಂತೂ ಬಹಳ ಚಲೋ ಆರೋಗ್ಯಕ್ಕೆ, ಡೈಜೆಷನಿಗೆಲ್ಲ ಹಾಕ್ಕೊಂಡೆ. ಮತ್ತು ಇದಕ್ಕೆ ನಾ ಏನು ಮಾಡ್ತೀನಪ್ಪ ಅಂದ್ರೆ ಒಂಚೂರು ಮಸಾಲೆ ಖಾರ ಹಾಕ್ಕೊಳ್ತೀನಿ. ಅಂದ್ರೆ ಈಗ ನಾನು ಬೆಳ್ಳುಳ್ಳಿ ಗಿಳ್ಳುಳ್ಳಿ ಏನು ಮಾಡ್ಕೊಂಡಿಲ್ಲ, ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಖಾರ ನಿಮಗೆ ನೋಡ್ಕೊಂಡು ಹಾಕ್ಕೊಳ್ರಿ, ನೀವು ಎಷ್ಟು ತಿಂತೀರಿ ನೋಡ್ಕೊಂಡು. ನಂಗೆ ಸ್ವಲ್ಪ ಸ್ಪೈಸಿ ಇಷ್ಟ, ಅದಕ್ಕೋಸ್ಕರ. ಆಮೇಲೆ ಒಂದು ಸ್ವಲ್ಪ ಚಟ್ಪಟ ಇರಲಿ ಅಂತ ನೀವು ಇಲ್ಲಿ ಲಿಂಬೆಹಣ್ಣು ರಸ ಸೇರಿಸ್ಕೋಬೋದು, ಇಲ್ಲಾಂದ್ರೆ ಆಮ್ಚೂರ್ ಪೌಡರ್ ಹಾಕ್ಕೋಬೋದು. ನಾನಿಲ್ಲಿ ಏನು ಹಾಕಾಕತ್ತೀನಿ ನೋಡ್ರಿ, ಸಾಸ್, ಟೊಮೆಟೊ ಸಾಸ್ ಹಾಕೋತೀನಿ ಸ್ವಲ್ಪ, ಕೆಚಪ್ ಅನ್ಬೋದು, ಸಾಸ್ ಅನ್ಬೋದು. ಇದ್ರೊಳಗೆ ಸ್ವಲ್ಪ ಚಟ್ಪಟ ಟ್ಯಾಂಗಿನೆಸ್ ಇರಲಿ ಅಂತ ಹೇಳಿ. ಸೊ ಇದಿಷ್ಟು ಹಾಕ್ಕೊಂಡು ಇದನ್ನು ಮಸ್ತಾಗೆ ಮಿಕ್ಸ್ ಮಾಡ್ತೀನಿ ನೋಡ್ರಿ ಸ್ನೇಹಿತರೆ. ಎಲ್ಲ ಮಸ್ತಾಗೆ ಮಿಕ್ಸ್ ಮಾಡೀನಿ. ಈಗ ಪರೋಟ ಮಾಡೋಣ ಸ್ನೇಹಿತರೆ. ಹಾಗೆ ಅನ್ನ ಜೊತೆ ಊಟ ಮಾಡೋಕೆ ಮಜ್ಜಿಗೆ ಸಾಂಬಾರು ಮಾಡಿದೆ. ಮಜ್ಜಿಗೆ ಮೊಸರು ಇತ್ತು, ಅದನ್ನು ಮಜ್ಜಿಗೆ ಮಾಡಿಕೊಂಡೆ. ಸಿಂಪಲ್ಲಾಗಿ ಅದಕ್ಕೊಂದು ಒಗ್ಗರಣೆ ಕೊಟ್ಕೊಂಡೆ. ಸೊ ಮಜ್ಜಿಗೆ ಸಾರು ರೆಡಿ ಆತ, ಅನ್ನದ ಜೊತೆ ಊಟ ಮಾಡ್ಬೋದು. ಈಗೇನೈತಿ ಪರೋಟ ಮಾಡೋಣಂತ್ರೆ. ಎಲ್ಲ ಮಸಾಲೆ ಅಂತೂ ರೆಡಿ ಮಾಡಿಟ್ಟೀನಿ. ಈಗ ಮಸ್ತಾಗೆ ಪರೋಟ ಮಾಡೋಣ. ಒಂದು ಹುಳಿ ತೊಗೊಂಡೆ ನೋಡ್ರಿ. ಸ್ವಲ್ಪ ಹಿಟ್ಟು ಹಚ್ಕೊಂಡೆ ಇದನ್ನ ಲಟ್ಸೋಣ ಸ್ವಲ್ಪ. ಇಷ್ಟು ಮಾಡ್ಕೊಂಡ ಇದೇನು ಫಿಲ್ಲಿಂಗ್ ಮಾಡೇವಲ್ಲ ಅದ್ರಾಗ ಹಾಕುನು. ಆರಾಮಾಗಿ ಎರಡು ಪರೋಟ ಆಗ್ತಾವ ಇದ್ರಾಗ, ಮಸ್ತ್ ಚಟ್ಪಟ ಆಗ್ತಾವ. ಒಂದ್ಸಲ ಟ್ರೈ ಮಾಡ್ರಿ ನೋಡ್ರಿ. ಈ ಥರ ಫಿಲ್ಲಿಂಗ್ ಎಷ್ಟು ಬೇಕಷ್ಟು ಹಾಕೋಬೋದು. ಸೊ ಇದನ್ನ ಕ್ಲೋಸ್ ಮಾಡ್ಬೇಕು ಫಿಲ್ಲಿಂಗ್ ಇಟ್ಟಾದ ನಂತರ. ಸೊ ಈ ಥರ ನೋಡ್ರಿ, ಸ್ವಲ್ಪ ತೆಗಿಯೋನ್ ಹಿಟ್ಟು ಜಾಸ್ತಿ ಅನ್ಸಿದ್ದು. ಸೊ ಫಿಲ್ಲಿಂಗ್ ನೋಡ್ರಿ ಈ ಥರ ತುಂಬಬೇಕು. ಅದನ್ನು ತುಂಬಿ ಈಗ ಸಾವಕಾಶ ಲಟ್ಟಿಸ್ಬೇಕ್ರಿ. ಸ್ವಲ್ಪ ಹಿಟ್ಟು ಹಚ್ಚಿ ಸಾವಕಾಶ, ಭಾಳ ಒತ್ತಬಾರ್ದು, ಸಾವಕಾಶ ಲಟ್ಟಿಸ್ಬೇಕು. ಪರೋಟ ಅಂದ್ರೆ ಸ್ವಲ್ಪ ದಪ್ಪ ಇರ್ತಾವ, ನಿಮಗೂ ಗೊತ್ತಿರ್ಬೋದು ನೋಡ್ರಿ. ಸಾವಕಾಶ ಲಟ್ಟಿಸ್ಬೇಕು.
ನೋಡ್ರಿ, ರೆಡಿ ಆತ. ಈಗ ಬೇಸುನಿದೆ. ಇಲ್ಲಿ ತವಿ ಕೂಡ ಕಾಸಾಕಿಟ್ಟೀನಿ ನಾನು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತೀನಿ ಕೆಳಗೆ. ಮೀಡಿಯಮ್ ಇಟ್ಕೋರಿ ಫ್ಲೇಮ್. ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನ ನೀಟಾಗಿ ಬೇಯಿಸ್ಕೊಳ್ಬೇಕು ನಾವು. ಇದೊಂದು ಬೇಯಿಸ್ಕೊಳ್ಳೋದ್ರಾಗ ಇನ್ನೊಂದು ರೆಡಿ ಮಾಡಿಬಿಡ್ತೀನಿ ನಾನು. ಇದಕ್ಕೊಂಚೂರು ಎಣ್ಣೆ ಹಾಕೊಂಡ ಮೇಲೆ ಈಗ ಟರ್ನ್ ಮಾಡು. ನೀವು ಬೇಕಾದ್ರೆ ತುಪ್ಪನೂ ಹಚ್ಕೋಬೋದು, ಬೆಣ್ಣೆನೂ ಹಚ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ ಅದನ್ನು ಹಾಕ್ಬೋದು ಪರೋಟ ಬೇಯ್ಸಕ್ಕೆ. ನಿಧಾನ ಬೇಯಿಸ್ಕೋಬೇಕ್ರಿ, ಅವಸರ ಮಾಡಬಾರ್ದು. ಇನ್ನೊಂದು ಚೂರು ಎಣ್ಣೆ ಹಚ್ತೀನಿ. ನೋಡ್ರಿ ಎಷ್ಟು ಮಸ್ತ್ ಬರಾಕತೈತಿ ಪರೋಟ. ನೋಡ್ರಿ ಸ್ನೇಹಿತರೆ, ಸಣ್ಣ ಉರಿ ಮೇಲೆ ನೀಟಾಗಿ ಸ್ವಲ್ಪ ಸಮಾಧಾನಲೇನ ಟೈಮ್ ಕೊಟ್ಟು ಬೇಯಿಸ್ಕೊಳ್ಬೇಕು. ಪರೋಟ ಯಾವಾಗಲೂ ಸ್ವಲ್ಪ ದಪ್ಪ ಇರ್ತಾವ, ಸೊ ಚೆನ್ನಾಗಿ ಬೆಂದ್ಬೇಕು ಹಿಟ್ಟ. ಹಿಂಗಾಗಿ ನಮ್ಮ ಪರೋಟ ರೆಡಿ ಆಯಿತು ನೋಡ್ರಿ. ಸೊ ಇನ್ನೊಂದು ಬೇಯಿಸ್ಕೊಂಡ್ಬಿಡ್ತೀನಿ ಇದೇ ಥರ.
ನೋಡ್ರಿ ಸ್ನೇಹಿತರೆ, ಇದು ಅದ ಸೇಮ್ ಬೇಯಿಸ್ಕೋತೀನಿ. ಸ್ನೇಹಿತರೆ, ಜಟ್ಪಟ್ ಊಟ ರೆಡಿ. ನೋಡ್ತಾ ಇದ್ದೀರಿ, 2 ಪರೋಟ ಆಯಿತು. ಸೊ 2 ಪರೋಟ ಮಾಡಿಕೊಂಡೆ, ಮತ್ತು ಮಜ್ಜಿಗೆ ಸಾರು, ರೈಸು, ಇಲ್ಲಿ ಸಿಜ್ವಾನ್ ಸಾಸ್ ಹಾಕ್ಕೊಂಡೆ ನಾನು. ಇದ್ರ ಜೊತೆ ಸಿಜ್ವಾನ್ ಚಟ್ನಿ ಸಾಸ್ ಏನಾದರೂ ಅನ್ಬೋದು. ಮತ್ತು ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಒಂದೇ ಒಂದು ತುಪ್ಪ ಇದರ ಮೇಲೆ ನೋಡ್ರಿ. ಸ್ನೇಹಿತರೆ, ಹೆಂಗೈತಿ ಜಟ್ಪಟ್ ಥಾಲಿ ರೆಡಿ ಆಯ್ತು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಊಟ. <laughs> ಏನು ಮಾಡಿದ್ರಿ ಸ್ನೇಹಿತರೆ, ಯಾರಾದರೂ ಊಟ ಮಾಡ್ತೀನಂದ್ರೆ ಸಾಕಷ್ಟು ವೆರೈಟಿ ಮಾಡಕ್ಕೆ ನನಗೆ ಏನೂ ಬೇಜಾರಿಲ್ಲ. ಬಟ್ ಒಬ್ಬಕ್ಕಿಗೆ ನನಗೋಸ್ಕರ ಮಾಡ್ಕೊಳ್ಳೋದಂದ್ರೆ ಸ್ವಲ್ಪ ಬೇಜಾರು ಮಾಡ್ಕೊಳ್ತೀನಿ, ಅದ್ರಾಗ ಏನಾರ ಅಡ್ಜಸ್ಟ್ಮೆಂಟ್ ಮಾಡಿಬಿಡ್ತೀನಿ. ಸೊ ಈಗ ಸ್ಪೆಷಲ್ ಆದ ಈರುಳ್ಳಿ ಪರೋಟ, ಮಜ್ಜಿಗೆ ಸಾರು, ರೈಸು, ಸಿಜ್ವಾನ್ ಸಾಸು, ಪರ್ಫೆಕ್ಟ್ ಥಾಲಿ. ಊಟ ಮಾಡೋಣ ಬರ್ರಿ ಸ್ನೇಹಿತರೆ, ಊಟ ಮಾಡೋಣ ಅಂತ.
ಪರೋಟ ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ, ಎಷ್ಟು ಮಸ್ತ್ ಬಂದೈತೆ ಅಂತ ಹೇಳಿ. ಫಿಲ್ಲಿಂಗ್ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಚಟ್ಪಟ್ ನೋಡ್ರಿ ಎಷ್ಟು ಮಸ್ತ್ ಬಂದೈತೆ ಸ್ನೇಹಿತರೆ. ಬಿಸಿ ಐತಿ ಸಿಕ್ಕಾಪಟ್ಟಿ. ಸರಿ ಸ್ನೇಹಿತರೆ, ಊಟ ಮಾಡಿ ಮತ್ತೆ ಸಿಗ್ತೀನಂತ.
ಸ್ನೇಹಿತರೆ, ಈ ಒಂದು ಪರೋಟಾನ ಮಸ್ಟ್ ಆ್ಯಂಡ್ should try ಮಾಡಿರಿ. ಇದ್ರೊಳಗೆ ನೀವು ಪನ್ನೀರ್ ಆದ್ರೂ ಸೇರಿಸ್ಕೋಬೋದು, ಆಲೂಗಡ್ಡೆ ಸೇರಿಸ್ಕೊಳ್ಬೋದು, ಚೀಸ್ನು ಸೇರಿಸ್ಕೊಳ್ಬೋದು. ಪಿಜ್ಜಾಕ್ಕಿಂತನೂ ಇದು ಬೆಸ್ಟ್ ಅಂತ ಹೇಳ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿಯಾಗಿತ್ತು, ಸಖತ್ತಾಗಿ ಬಂದಿತ್ತು. ಮತ್ತು ಕ್ವಿಕ್ಕಾಗಿ ಮಾಡುವಂಥದ್ದು ರೀ. ಗೋಧಿ ಹಿಟ್ಟಿತ್ತಂದ್ರೆ ಆರಾಮಾಗಿ ಒಂದು ಉಳ್ಳಾಗಡ್ಡೆ ಹೆಚ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ನೋಡ್ರಿ. ಮತ್ತು ಅವ್ರು ಟಿಫನ್ ಬಾಕ್ಸಿಗೂ ಹಾಕ್ಬೋದು, ಚೆನ್ನಾಗಿರ್ತೈತಿ. ಎಲ್ಲ ಒಂದು ಪಲ್ಯ ಮಾಡು, ಅದನ್ನು ಮಾಡು, ಇದನ್ನು ಮಾಡು ಅನ್ನೋಕ್ಕಿಂತ ಈ ಥರ ಮಾಡಿ, ಏನು ಚಟ್ನಿ ಗಿಟ್ನಿ ಏನು ಬೇಕಾಗಿಲ್ಲ ರೀ. ಬಿಸಿ ಬಿಸಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರು ತಿಂದ್ಬಿಡೋದು, ಇಲ್ಲ ಅಂದ್ರೆ ಮೊಸರು ಜೊತೆ ಎಂಜಾಯ್ ಮಾಡ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಅಕ್ಕವ. ನೀವು ಒಂದ್ಸರಿ ಟ್ರೈ ಮಾಡಿರಿ. ಮತ್ತು ಇವತ್ತಿನ ಲಾಗ ನಿಮಗೆ ಹೆಂಗೆ ಅನ್ನಿಸ್ತಾ ಅದನ್ನು ಕೂಡ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಇದೇ ಥರದ ಹಲವಾರು ರೆಸಿಪಿಗಳು ನಿಮ್ಗೆ ನೋಡೋಕೆ ಸಿಗ್ತಾವು. ನನ್ನ ಲಾಗ್ ಕೂಡ ನೀವು ಫಸ್ಟ್ ನೋಡ್ಬೋದು ಸ್ನೇಹಿತರೆ. ಧನ್ಯವಾದಗಳು.